ನಮಸ್ಕಾರ ಎಲ್ಲ ಕರ್ನಾಟಕದ ಕನ್ನಡದ ಮನಸ್ಸುಗಳಿಗೆ. ಕರ್ನಾಟಕದ ಎರಡು ಜ ಎರಡನೇ ರಾಜಧಾನಿ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಬೆಳಗಾವಿಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಆ, ನಮ್ಮ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗುತ್ತೆ. ಅದನ್ನ ಅಂಥೇಳಿ ನಮ್ಮ ರಾಜ್ಯ ಸರ್ಕಾರ ಅಧಿವೇ ಅಧಿಸೂಚನೆ ಹೊರಡಿದ ತಕ್ಷಣ ಬೆಳಗಾವಿಯಲ್ಲಿರೋಂಥ ಎಂ ಇ ಎಸ್ನ ಪುಂಡರಿಗೆ ಒಂದು ಉರಿ ಚಾಲು ಆಗಿದೆ, ಬೆಂಕಿ ಹತ್ಕೊಂಡಿದೆ. ಯಾಕಂತಂದ್ರೆ ಇಲ್ಲಿ ಏನಾದರೂ ಚಳಿಗಾಲದ ಅಧಿವೇಶನದಲ್ಲಿ ಅಧಿವೇಶನ ನಡೆಸಿ ಕರ್ನಾಟಕದ ಗಡಿಭಾಗದ ಸಮಗ್ರ ಅಭಿವೃದ್ಧಿ ಮಾಡ್ರೆ ತಮ್ಮ ರಾಜಕೀಯ ಬೇಳೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ಅರ್ಥಂತ ಎಂ ಇ ಎಸ್ ನ ಕೆಲವು ನಾಯಕರು ನಾವು ಅಧಿವೇಶನಕ್ಕೆ ಪರ್ಯಾಯವಾಗಿ ನಾವು ಮಹಾಮೇಳವನ್ನ ನಡೆಸ್ತೀವಿ ಅನ್ನೋ ಒಂದು ಹುನ್ನಾರವನ್ನು ನಡೆಸಿದ್ದಾರೆ. ಈಗಾಗಲೇ ಮಹಾ ಮಹಾಮೇಳವನ್ನು ನಡೆಸಲು ನಮಗೆ ಅನುಮತಿ ನೀಡಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಕೂಡ ಸಂಪರ್ಕ ಮಾಡಿದ್ದಾರೆ. ನಾವು ರಾಜ್ಯೋತ್ಸವ ಸಮಯದಲ್ಲೂ ಕೂಡ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಆ ಅವರಿಗೆ ಕರಾಳ ದಿನಕ್ಕೆ ಅನುಮತಿ ಕೊಡಬಾರದು ಅಂತೇಳಿ ಹೇಳಿದ್ವಿ. ಅದೇ ರೀತಿ ಈಗಲೂ ಕೂಡ ನಾವು ಎಲ್ಲ ಕನ್ನಡಗಳ ಕನ್ನಡ ಸಂಘಟನೆಗಳ ಪರವಾಗಿ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಅವರು ಮಹಾಮೇಳವನ್ನು ನಡೆಸುವುದನ್ನ ಬಯಸುವುದನ್ನ ಖಂಡಿಸ್ತೀವಿ. ಒಂದು ವೇಳೆ ಏನಾದರೂ ಜಿಲ್ಲಾಧಿಕಾರಿಗಳು ಈ ರೀತಿ ಮಹಾಮೇಳವಕ್ಕೆ ಅಧಿವೇಶ ಮಹಾಮೇಳ ಮಾಡೋದಕ್ಕೆ ಅಧಿವೇಶನ ಸಮಯದಲ್ಲಿ ನೀವು ಅನುಮತಿ ನೀಡಿದ್ದೇ ಆದರೆ ಅದರಿಂದ ಆಗುವ ಅನಾಹುತಗಳಿಗೆ ಜಿಲ್ಲಾಡಳಿತವೇ ನೇರ ಕಾರಣ ಆಗ್ಬೇಕಾಗ್ತದೆ, ಪೊಲೀಸ್ ಇಲಾಖೆ ನೇರ ಕಾರಣ ಆಗ್ಬೇಕಾಗ್ತದೆ. ಯಾಕಂತಂದ್ರೆ ಕನ್ನಡಿಗರು ಒಂದು ಹೋರಾಟ ಮಾಡಿದ್ರೆ ಅವರನ್ನು ಹತ್ತಿಕ್ಕುವಂತ ಕೆಲಸವನ್ನ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಮಾಡ್ತದೆ. ಆದ್ರೆ ಎಂ ಇ ಎಸ್ ನವರು ನಾಡದ್ರೋಹದ ಪರವಾಗಿ ಕೆಲಸ ಮಾಡಿದ್ರೆ ಅವರು ಕರಾಳ ದಿನ ಆಚರಣೆ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಿ. ಯಾವ ಯಾವ ಕಾರಣಕ್ಕಾಗಿ ನೀವು ಅವಕಾಶ ಮಾಡಿಕೊಡ್ತೀರಿ ಅನ್ನೋ ಪ್ರಶ್ನೆ ನಮ್ಮ ಕನ್ನಡಿಗರಲ್ಲಿ ಕಾಡ್ತಾ ಇದೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಮಹಾಮೇಳವಕ್ಕೆ ನೀವು ಅವಕಾಶ ಮಾಡಿಕೊಡಬಾರ್ದು. ಯಾಕೆ ಕೊಡ್ತೀರಿ ನೀವು ಅವರಿಗೆ, ನಾಡದ್ರೋಹಿಗಳಿಗೆ? ಅವರಿಂದ ಆಗಿದ್ದು ಏನು? ಆ ಅದಕ್ಕಾಗಿ ನೀವು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ, ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ಕಾರಣಕ್ಕೂ ಮಹಾಮೇಳವನ್ನು ನಡೆಸೋದಕ್ಕೆ ನೀವು ಅನುಮತಿ ಕೊಡಬಾರದು. ಇನ್ನು ಎಂ ಇ ಎಸ್ ನ ಮನೋಹರ್ ಕಿನೇಕರ್ ಮತ್ತು ಅಷ್ಟೇಕರ್ ಮತ್ತು ವಿಕಾಸ್ ಕಲ್ಗಡ್ಗೆ ಆದಿಯಾಗಿ ಈ ಒಂದು ಮಹಾಮೇಳವನ್ನು ನಡೆಸೋದಕ್ಕೆ ತಯಾರಿ ನಡೆಸಿದ್ದಾರೆ. ಮುಗ್ಧ ಮರಾಠಿಗರ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಈ ನಾಯಕರು ಮಾಡ್ತಾ ಇದ್ದಾರೆ. ಏನು ನಿಮ್ಮ ಕೊಡುಗೆ ಮರಾಠಿಗರಿಗೆ? ಅವರಿಗಾಗಿ ಏನೋ ಒಂದು ಶಾಲೆ ಕಟ್ಸಿಕೊಟ್ಟಿದ್ದಾರ, ಒಂದು ಕಾಲೇಜ್ ಕಟ್ಸಿಕೊಟ್ಟಿದ್ದಾರ, ಒಂದು ಸಾಂಸ್ಕೃತಿಕ ಭವನ ಇದೆಯಾ? ಏನು ನಿಮ್ಮ ಕೊಡುಗೆ? ಏನು ಇಲ್ಲಿ ಗಡಿಭಾಗದ ಜನರನ್ನು ಒಂದು ಮಹಾರಾಷ್ಟ್ರ ಸರ್ಕಾರದಲ್ಲಿ ಒಂದು ಸಾವಿರ ಜನಕ್ಕೆ ನೌಕರಿ ಕೊಡಿಸಿದಾರ? ಏನು ಸರ್ಕಾರಿ ಕೆಲಸ ಕೊಡಿಸಿದಾರ? ಏನು ನಿಮ್ಮ ಕೊಡುಗೆ? ಇಲ್ಲಿ ನಿಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳ ಸಲುವಾಗಿ ಮುಗ್ಧ ಮರಾಠಿಗರ ಮತ್ತು ಕನ್ನಡರ ಕನ್ನಡ ಭಾಷಿಕರ ನಡುವೆ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡ್ತಿದ್ದಾರಲ್ಲ, ಇದನ್ನ ನೀವು ಬಿಡಬೇಕು, ಕೈ ಬಿಡಬೇಕು. ಕರ್ನಾಟಕದ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ. ಮರಾಠಿಗರ ಮನಸ್ಸು ಬದಲಾವಣೆ ಆಗಿದೆ. ಈಗ ಕನ್ನಡಿಗರ ಜೊತೆ ಸೇರಿಕೊಂಡು ಕರ್ನಾಟಕದ ಪರವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ ಹುಳಿ ಎಂಡುವಂತ ಕೆಲಸ ಮಾಡಿದ್ರೆ ಕಿತ್ತೂರು ಕರ್ನಾಟಕ ಸೇನೆ ಸುಮ್ಮನೆ ಕೊಡೋದಿಲ್ಲ, ಸುಮ್ಮನೆ ಕೊಡೋದಿಲ್ಲ. ನೀವು ಎಲ್ಲಿ ಮಹಾಮೇಳ ಮಾಡ್ತೀರಿ ಅಲ್ಲಿ ನುಗ್ಗುವಂತ ಪ್ರಯತ್ನ ಮಾಡ್ತೀವಿ ನಾವು, ನುಗ್ಗುವಂತೆ ನುಗ್ಗೇ ನುಗ್ತೀವಿ. ನಿಮ್ಮ ಮಹಾ ಮಹಾಮೇಳವನ್ನ ವಿಫಲಗೊಳಿಸುವಂತ ಕೆಲಸ ಮಾಡ್ತೀವಿ. ಜಿಲ್ಲಾಡಳಿತ ಕೂಡ ನಾವು ರೈತರು, ಕನ್ನಡ ಸಂಘಟನೆಯವರು, ಬೇರೆಯವರು, ವಕೀಲರು ಪ್ರತಿಭಟನೆ ಮಾಡಿದ್ರೆ ಜಿಲ್ಲಾಧಿಕಾರಿಗಳ ಆವರಣದಲ್ಲೇ ನೀವು ಅವರನ್ನು ತಡೆ ಹಿಡಿತೀರಿ. ಆದ್ರೆ ಮಹಾ ಮಹಾಮೇಳಾವ ನಡೆಸ್ತೀನಿ ಅಂತೇಳಿ ಎಂ ಎಸ್ ಮುಖಂಡರು ಬಂದ್ರೆ ಅವ್ರನ್ನ ಕಚೇರಿ ಕರೆದ ನೀವು ಅವರಿಗೆ ಆತಿಥ್ಯವನ್ನು ಕೊಡ್ತೀರಿ. ನಾಚಿಕೆ ಆಗ್ಬೇಕು ಅಂತ ನಿಮ್ಮ ಜಿಲ್ಲಾಡಳಿತದ ಕ್ರಮಕ್ಕೆ, ಪೊಲೀಸರ ಕ್ರಮಕ್ಕೆ. ಯಾಕೆ ನಮ್ಮನ್ನ ತಡೆದು ನಿಲ್ಲಿಸ್ತೀರಿ ನೀವು? ಬಿಸಿಲಲ್ಲಿ ನಿಲ್ಲಿಸ್ತೀರಿ, ಬೀದಿಯಲ್ಲಿ ನಿಲ್ಲಿಸ್ತೀರಿ. ಮಹಾಮೇಳ ನಡೆಸಲಿಕ್ಕೆ ಅನುಮತಿ ಕೊಡ್ಲಿಕ್ಕೆ ಅವ್ರನ್ನ ಒಳಗಡೆ ಕರ್ಕೊಂಡು ಮಾತಾಡ್ತಿರಲ್ಲ, ಇದು ಯಾವ ನ್ಯಾಯ ಸ್ವಾಮಿ? ಜಿಲ್ಲಾಧಿಕಾರಿಗಳೇ, ನೀವು ದಿಟ್ಟವಾದ ನಿರ್ಧಾರ ತಗೊಳ್ರಿ. ಕಮಿಷನರ್ ಅವರೇ, ದಿಟ್ಟವಾದ ನಿರ್ಧಾರ ತಗೊಳ್ರಿ. ಮಾನ್ಯ ಮುಖ್ಯಮಂತ್ರಿಗಳೇ, ದಿಟ್ಟವಾದವನ್ನ ನಿರ್ಧಾರವನ್ನ ತಗೊಂಡು ಮಹಾಮೇಳವನ್ನ ಯಾವುದೇ ಕಾರಣಕ್ಕೂ ನಡೆಸಬಾರ್ದು. ನಡೆಸಿದ್ದೇ ಆದ್ರೆ ಅವರನ್ನ ಗಡಿ ಪಾರ್ ಮಾಡ್ರಿ. ಅವ್ರನ್ನ ಗಡಿ ಪಾರ್ ಮಾಡ್ಲಿಲ್ಲ ಅಂತಂದ್ರೆ ಕಿತ್ತೂರು ಕರ್ನಾಟಕ ಸೇನೆ ಆ ಮೇಳಾವಕ್ಕೆ ನುಗ್ಗಿ ಅಲ್ಲಿ ಅವರ ಆ ಮೇಳವನ್ನ ವಿಫಲಗೊಳಿಸುವಂತ ಕೆಲಸವನ್ನ ಮಾಡ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ಈ ಮುಖಾಂತರ ಕೊಡ್ತಾ ಇದ್ದೀವಿ.